ಜಿ.ಪಿ.ರಾಜರತ್ನಂ ಅವರ ನನ್ನ ಪುಟ್ನಂಜಿ ರೂಪದಲ್ಲಿ ನವಿರಾದ ಶೃಂಗಾರ ರಸ ಚಿಮ್ಮಿದೆ. ರತ್ನ ತನ್ನ ಮಡದಿಯ ಚೆಲುವನ್ನು ಇಲ್ಲಿ ಅತ್ಯಂತ ಉತ್ಸಾಹದಿಂದ ವರ್ಣಿಸಿದ್ದಾನೆ. ಆತನ ಬದುಕಿನಲ್ಲಿ ಉಂಟು ಮಾಡಿರುವ ಉಲ್ಲಾಸ, ಸಂತೋಷ ಅವನ ವ್ಯಕ್ತಿತ್ವದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತಂದಿರುವುದನ್ನು ನಾವು ನೋಡ್ಬೋದು. ಪುಟ್ನಂಜಿಯ ರೂಪ ಆತನ ಬದುಕಿನ ತಾಪತ್ರಯಗಳನ್ನೆಲ್ಲ ಉಡಾಯಿಸಿದ ಬಗೆಯನ್ನು ಕವಿ ರಸವತ್ತಾಗಿ ಬಣ್ಣಿಸ್ತಾರೆ. ಬದುಕಿನಲ್ಲಿ ಬೇವರ್ಸಿಗಳಾದರೂ ಕೂಡ ರತ್ನ ಮತ್ತು ಪುಟ್ಟಂಜಿಯರ ಪ್ರೀತಿ ತುಂಬ ಶ್ರೀಮಂತವಾದಂಥದ್ದು. ಹೆಂಡ ರತ್ನನನ್ನು ಆಡಿಸಿದ್ದಕ್ಕಿಂತ ಹೆಂಡತಿಯ ರೂಪವೇ ಆತನನ್ನು ಹೆಂಗೆಂಗೋ ಆಡಿಸಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಹೆಂಡತಿಯ ರೂಪ ಹೆಂಡಕ್ಕಿಂತ ಹೆಚ್ಚು ಅಮಲೇರಿಸುತ್ತದೆ. ಯಾಕೆ ಅಂತಂದರೆ ಆಕೆ ಅಂಥ ಚೆಲುವೆ. ಆಕೆ ಶುಭ್ರತೆಗೆ ಸಂಕೇತವಾದಂಥ ಹಾಲಿನ ಕೊಳದಲ್ಲಿ ಚೆಲುವಿಗೆ ಪ್ರತೀಕವಾದಂಥ ಕಮಲವನ್ನು ತೇಲಿಬಿಟ್ಟು ಆ ಕಮಲಕ್ಕೆ ಚಿನ್ನದ ನೀರಿನಿಂದ ಲೇಪನ ಮಾಡಿದರೆ ಅಂತ ಅವರ್ಣೀಯವಾದಂಥ ಚೆಲುವುದು ಪುಟ್ಟನಂಜಿದು. ಕಗ್ಗತ್ತಲೆಯಲ್ಲಿ ಒಟ್ಟಿಗೆ ನೂರಾರು ಮತಾಪುಗಳನ್ನು ಹಚ್ಚಿದಾಗ ಬರುವಂಥ ಬೆಳಕಿನ ಪುಂಜದಂತೆ ಅವಳ ದೇಹ ಕಾಂತಿಯುತವಾಗಿ ಕಾಣಿಸುತ್ತೆ. ಹೆಂಡತಿ ಹೊರಗಿನ ಚೆಲುವಿಗಿಂತ ಆಕೆಯ ಒಳಗಿನ ಗುಣ ಕೂಡ ಆಕರ್ಷಕವಾದದ್ದನ್ನು ರತ್ನ ಹೇಳ್ತಾ ಹೋಗ್ತಾನೆ. ಮಡದಿಯ ಬಗ್ಗೆ ಗಂಡನಿಗಿರುವಂಥ ಪ್ರೀತಿ, ಅವಳ ರೂಪದ ಬಗ್ಗೆ ಇರುವ ಮೆಚ್ಚುಗೆ, ಗುಣಗಳ ಬಗ್ಗೆ ಇರುವ ಗೌರವ, ಅಂತ ಮಡದಿ ಪಡೆದುದಕ್ಕೆ ಆತನಿಗಿರುವ ಹೆಮ್ಮೆ ಮೊದಲಾದ ಭಾವಗಳೆಲ್ಲ ಸೇರಿ ರತ್ನನಿಗೆ ಪುಟ್ಟನಂಜಿಯ ಮೇಲಿರುವಂಥ ಅಗಾಧ ಪ್ರೀತಿಯ ಶೃಂಗಾರ ರಸವನ್ನು ಈ ಕವಿತೆ ವ್ಯಕ್ತಪಡಿಸ್ತಾ ಹೋಗುತ್ತೆ. ಮೈಸೂರು ಅನಂತಸ್ವಾಮಿಯವರ ಧ್ವನಿಯಲ್ಲಿ ಮೂಡಿಬಂದಂಥ ಈ ಭಾವಗೀತೆಯ ರೂಪ ಅತ್ಯಂತ ಸೊಗಸಾಗಿದೆ. ಸೊ ಈಗ ನಾನು ಈ ಪದ್ಯವನ್ನು ವಾಚಿಸ್ತಾ ಇದ್ದೀನಿ. ಬೇವರ್ಸಿ ನನ್ನ ಪುಟ್ನಂಜಿನ ರೂಪನ್ನಾಡ್ತೀನಿ ಬಾಪ, ನಂಗಾಗ ಗಾಡಿಸ್ತೈತೆ ನನ್ನ ಪುಟ್ನಂಜಿ ರೂಪ. ಹಾಲ್ನಲ್ಲಿ ಕಮಲದ ಹೂ ತೇಲ್ಬಿಟ್ಟು ಮೇಲೊಂದು ತೆಳ್ನೆ ಲೇಪ, ಚಿನ್ನದ ನೀನಲ್ಲಿ ಕೊಟ್ಟಂಗೈತೆ ನನ್ನ ಪುಟ್ನಂಜಿ ರೂಪ. ಅಮಾಸೇಲಿ ಹತ್ತಿಸ್ತಂಗೆ ಒಂದತ್ನೂರು ಮಾತಾಪ, ಬೆಳಕಾಗ್ತೈತೆ ಕಂಡ್ರೆ ನನಗೆ ನನ್ನ ಪುಟ್ನಂಜಿ ರೂಪ. ಔಷಧಿಗಿಂಕ್ರ ಬೇಕಂದ್ರೂ ಅವಳ್ತಾವಿಲ್ಲ ಕೋಪ, ಅದಕ್ಕೆ ಅಷ್ಟೊಂದು ಚೆಂದಾಗೈತೆ ನನ್ನ ಪುಟ್ನಂಜಿ ರೂಪ.
ನನಗೇನಾರ ಕೋಪ ಬಂದರೆ ನಮ್ಮ ನಮ್ಮ ಪ್ರೀತಿ ನೆಪ, ಕರ್ಕೊಂಡು ಬಂದು ಕೋಪ ನಿಕ್ತೈತ್ ನನ್ನ ಪುಟ್ನಂಜಿ ರೂಪ. ಬಟ್ಟೆ ಕಪ್ಪಿನ ತೊಳೆಯಾಕ ನಾವು ಹೆಂಗಾಗ್ತೀವಿ ಸೋಪ, ಮನ್ಸಿನ ಕೆಟ್ಟ ಭಾವನೆಗಳ್ಗೆ ನನ್ನ ಪುಟ್ನಂಜಿ ರೂಪ. ದೇವರ್ ತಾಕ್ ನಾನು ಯಾಕಿಲ್ಲ ಹಣ್ಣು ಕಾಯಿ ರೂಪ, ದೇವರ್ ಹಣ್ಕಾಯಿ ಧೂಪ ಎಲ್ಲ ನನ್ನ ಪುಟ್ನಂಜಿ ರೂಪ. ಸಿಡಿಯೋ ಮದ್ದಿನ ಸುಟ್ಟಾಕ್ದಂಗೆ ಮಡಗಿದ್ದೇನೆ ಕೇಪ, ನನ್ನ ತಾಪತ್ರೆನ್ ಉಡಾಯಿಸ್ತೈತೆ ನನ್ನ ಪುಟ್ನಂಜಿ ರೂಪ. ಚಿನ್ನದ ಭರಣಿಲ್ ತುಂಬಿಟ್ಟಂಗೆ ಹಾಲು ಸಕ್ಕರೆ ತುಪ್ಪ, ಒಳ್ಳೆ ಗುಣಗಳ್ನ ಒಳಗಿಟ್ಟೈತೆ ನನ್ನ ಪುಟ್ನಂಜಿ ರೂಪ. ಪುಟ್ನಂಜಿನ ಕೈ ಹಿಡಿದೋನು ನೀನೇ ಬಲೆ ಭೂಪ ಅಂತ ನನಗೆ ಬೆಂತಡ್ತೈತೆ ನನ್ನ ಪುಟ್ನಂಜಿ ರೂಪ. ದೇವಸ್ಥಾನದಾಗ ಹೆಂಗಿರ್ತೈತೆ ಚಿನ್ನದ ನಂದ ದೀಪ, ಹಂಗೆ ನನ್ನ ಹಟ್ಟಿನ ಬೆಳಗಿಸ್ತೈತೆ ನನ್ನ ಪುಟ್ನಂಜಿ ರೂಪ. ಇದನ್ನು ಕೇಳ್ದವ್ರು ಯಾರ್ಯಾರು ಅಯ್ಯೋ ಇವನೋ ಬುಚ್ಚ ಪಾಪ ಅಂದೋರ್ಗಯ್ಯೋ ಪಾಪಂತೈತೆ ನನ್ನ ಪುಟ್ನಂಜಿ ರೂಪ. ಧನ್ಯವಾದಗಳು ಸ್ನೇಹಿತರೆ.